ತೆಗಿತಾ ಮೊಬೈಲ್. ಬಿಗ್ ಬಾಸ್ ಹೆಂಗ್ ನೋಡ್ತೆ, ಗಿಲ್ಲಿಗೆ ಓಟ್ ಹೆಂಗ್ ಆಗ್ತೆ? ಮೊಬೈಲೇ ಹಾಳಾಗೋಯ್ತು ನಿಂದು.
ಓಟ್ ಶುರು ಆಗದ.
ವೋಟಿಂಗ್ ಲೈನ್ ಶುರು ಆಗೋದು, ಓಪನ್ ಆಗದೆ ನೋಡು.
ಹಾಕು ಹಾಕು ನಾನು ಇದ್ರಲ್ಲಿ.
ಹಾಕ್ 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 ಗಿಲ್ಲಿಗೆ ಒಂದು ನೈಂಟಿ ನೈನ್ ವೋಟ್ ಹಾಕ್ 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 ಹಾಕ್.
ತೋಟಕ್ಕೆ ಹೋಗಿ ಮುಟ್ಟಿದ್ದೆ ನಾನು.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿರೋ ವಿಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ. ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡಿರೋ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪುತ್ತೆ. ಹಿಡಿ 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 ಹಿಡಿ. ಓ ಹತ್ಬಿಡ್ತು ಅದು. Wait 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 wait. ತಗೋ ತಗೋ, ಚಾಮಿ ಚಾಮಿ ಚಾಮಿ. ಹುಷಾರು ಹುಷಾರಪ್ಪ ಶಾಮಿ. ಹರಿ ಹುಷಾರು. ಹ್ಮ್ ಹಿಸ್ಕಬೇಡ. ವಾವ್ ಕುಕ್ಕು. ಹಾ ಹೇಳು ಕುಕ್ಕು. ಯೋ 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 ಕುಕ್ಕು. ಹ್ಮ್ ಬಾ ಬಾ ಕುಕ್ಕು. ಆ ಗೆ ಅರೆ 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 ಹುಷಾರು ಹುಷಾರು ಹುಷಾರು. ಚಪ್ಪಲ್ ಹಾಕಿಲ್ಲ, ಹೋಗ್ಬಿಡ್ತದ್ರ ಮಮ್ಮಿ ಹತ್ರ ಹೋಯ್ತದ್ದು. ಬಾ, it's okay, ಬಾ ಬಾ, ನಿನ್ ನಿನ್ ಮಮ್ಮಿ ಹತ್ರ ಬಾ ಶಮಿ.
ನನಗೆ ನಮ್ಮಮ್ಮ ಮನೆ ತುಳಸಿ ಕಟ್ಟೆ ಅಂದರೆ ತುಂಬಾ ಇಷ್ಟ ನನಗೆ. ಇದು ಇದು ಮೊದಲು ಈ ಥರ ಕಟ್ಟೆ ಮಾಡಿ ಇದ್ರ ಮೇಲೆ ತುಳಸಿ ಇಟ್ಟಿರಲಿಲ್ಲ, ಮೊದಲು ಕೆಳಗಡೆ ಇತ್ತು ನಾವು ಚಿಕ್ಕವರಿದ್ದವಾಗ. ಇವಾಗ ಒಂದು ತ್ರೀ ಫೋರ್ ಇಯರ್ಸಿಂದ ಈ ಥರ ಕಟ್ಟೆ ಮಾಡಿ ಅದನ್ನು ಮೇಲ್ಗಡೆ ತುಳಸಿ ಕಟ್ಟಿದ್ದಾರೆ. ಹಾಗೆ ತುಳಸಿ ಗಿಡ ಕೂಡ ಅಷ್ಟೇ ಯಾವಾಗಲೂ ಚೆನ್ನಾಗಿರುತ್ತೆ, ಒಳ್ಳೆ ಬಿಸಿಲು ಸಿಗತ್ತೆ ಅಲ್ಲಿ. ಇದು ಒಂದು ನಮ್ಮಮ್ಮ ಮನೆ ಹೊರಗಡೆಯಿಂದ ಈ ಥರ ಇದೆ. ಇದು ನಮ್ಮ ಅಜ್ಜನ ಕಾಲದ ಮನೆ, ನಮ್ಮ ಅಜ್ಜ ಏನೋ ಕಟ್ಟಿರೋ ಮನೆ ಇದು. ಅದನ್ನೇ ಏನೋ ಅಂದರೂ ಸ್ವಲ್ಪ ರಿಪೇರಿ ಬಂದರೆ ಅದೇ ರಿಪೇರಿ ಮಾಡಿಕೊಂಡು ಈ ಮನೆ ತ ಒಡಿಬಾರ್ದು, ಈ ಮನೆ ತೆಗಿಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಅಪ್ಪನ ಆಸೆ ಪ್ರಕಾರ ಹಾಗಿದೆ. ಇದು ಬಂದು ಗೋಡನ್. ಆಮೇಲೆ ಆ ಕಡೆ ಇರೋದು ಬಂದು ಶಾಪ್, ಒಂದು ತ್ರೀ ಶಾಪ್ ಕಟ್ಟಿಟ್ಟಿದ್ದಾರೆ ಅವರು. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಮ್ಮದಿಯ ಸ್ಥಳ ಇದು. ಇಲ್ಲಿ ಬಂದರೆ ಏನೋ ಒಂಥರ ನಮಗೆ ರಿಲ್ಯಾಕ್ಸ್. ಅಮ್ಮ ಮನೆ ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಹಾಗೆ. ಮನೆ ಎದುರುಗಡೆನೆ ನಮ್ಮದು ನಾಗರಕಟ್ಟೆ ಇದೆ.
ನೀ ಎಷ್ಟನೇ ಕ್ಲಾಸು?
ಎಂಟು.
ಶಾಲೆಗೆ ಹೋಗೋದಿಲ್ಲ?
ಹೋತೆ. ಕೂತ್ರಜೆ.
ಶಾಲೆಗೆ ಹೋತ? ಹಾ, ಇವತ್ತು ರಜೆ ಇದೆ ಅಂತದು.
ಕೂತ್ರಜೆ. ಇದು
ಎಂತದ?
ಅದು ಮರದ ಮೇಲೆ ಹತ್ಕೊ ಕುತ್ಕೊಂಬೋದು.
ಓ, ಹತ್ಕೊಂಬುದು ಚೀಲದಲ್ಲಿ ಎಂತ ಎಂತದೆ?
ಇಲ್ಲಲೇ.
ಏ, ಅವನಿನ್ನ ಹೆಲ್ಪರ್ ಅಂತಲ್ಲ ಮಾರೇಯ. ಹಾ, ಎಷ್ಟೆಷ್ಟು ದೊಡ್ಡ ದೊಡ್ಡ ಜನರನ್ನ ಇಟ್ಕಂತೀಯ ಮಾರೇಯ. ಚೊಪ್ಲಿ ನೋಡು, ಕ್ರಾಕ್ಸು.
ಮೊಬೈಲ್ ಯೂಟ್ಯೂಬ್ ಮಾಡುತ್ತೆ.
ಏ, ಅವ್ರು ಸಣ್ಣ ವಿಡಿಯೋ ಮಾಡ್ತಾರ.
ಯೂಟ್ಯೂಬ್ ಯೂಟ್ಯೂಬ್ಗೆ ಹಾಕ್ತೆ, ಯೂಟ್ಯೂಬ್ಗೆ ಏನಾ ಯೂಟ್ಯೂಬ್ಗೆ ಹಾಕ್ಲಾ? ಅಯ್ಯ, ಅಡ್ಕೆ ಕೊಯ್ಯೋ ಕಂದ ಇವ. ಹಾ, ನಾನು ಅವನ ಕೆಲ ಕೇಳಿದೆ, ನಂಗೆ ಯಾರೆಲ್ಲ ಗೊತ್ತಾಗ್ಲಿಲ್ಲ. ನೋಡಿದ್ರೆ ಅಡ್ಕೆ ಕೊಯ್ಯೋ ಹೆಲ್ಪರ್ ಅಂತೆ ಅವ.
ಇವನ
ಹಾ
ಇವ ಒಬ್ಬನೇ ಅಲ್ಲ, ಬೇರೆ ಬೇರೆ ಬರ್ತಾರೆ.
ಹ್ಮ್ ಚಪ್ಪಲಿ ನೋಡು, ಒಬ್ಬೊಬ್ರದ್ದು ಕಲರ್ ಕಲರು, ಇವನೊಂದು ಕಲರ್ ಅವನ್. ಇವ್ ನೋಡು, ಮನ್ವಿತ್ ಅನ್ಕೊಂಡೆ ಮಗನೇ, ಮಚ್ಚ ಅನ್ಕೊಂಡ ಮಚ್ಚ.
ರಿಕ್ಷಾ ಹತ್ಕೊಂಡು ರಾಮ
ಆಯ್ತು, ಹೋಯ್ತು, ತೆಗಿತಾ ಮೊಬೈಲು. ಬಿಗ್ ಬಾಸ್ ಹೆಂಗ್ ನೋಡ್ತೆ, ಗಿಲ್ಲಿಗೆ ಓಟ ಹೆಂಗ್ ಆಗ್ತೆ, ಮೊಬೈಲೇ ಹಾಳಾಗೋಯ್ತು ನಿಂದು.
ಒಟ್ಟು ಶುರುವಾಗದ
ವೋಟಿಂಗ್ ಲೈನ್ ಶುರು ಆಗೋದು, ಓಪನ್ ಆಗದೆ ನೋಡು.
ಹಾಕು ಹಾಕು ನಾನು ಇದ್ರಲ್ಲಿ
ಹಾಕ್ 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 ಗಿಲ್ಲಿಗೆ ಒಂದು ನೈಂಟಿ ನೈನ್ ಓಟ್ ಹಾಕ್ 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 ಹಾಕ್.
ತೋಟಕ್ಕೂ ಮುಟ್ಟಿದ್ದೆ ನಾನು.
ಹ್ಮ್
ರಿಕ್ಷಾ ನೋಡ್ಕೊ ಅವ್ರ ಮನೆ ಹೋಗ್ತದೆ ಇವ.
ಆ ಚಾಮಿ ನಾನು ಹೋಗಿರ. ಓಯ್ ಓಯ್, ಸಾವಕಾಶ್ ಸಾವಕಾಶ್ ಸಾವಕಾಶ್. ಹಂಗೆಲ್ಲ ಹೋಗುದಿಲ್ವೇ ಅವ, ಒಳ್ಳೆ ಹುಡುಗ ಅವ. ತಮ್ಮ ಗೇಟ್ ಹಾಕು, ತಮ್ಮ ಗೇಟ್ ಹಾಕು ಬೇಗಿಲ್ಲದು.
ಅದೇ ರಜೆ ಅಲ್ಲ ಇವತ್ತೆ.
ಅಡ್ಕೆ ಬೆಳೆದದೇನು ಹಣ್ಣಾಗದೆ. ಹೌದು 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 ಹೌದು, ಹುಷಾರು ಅಮ್ಮ ಚಾಮಿ.
ಪಾಪಗ ತಪ್ಪಲ್ಲ ವಿಪುತು ಏಕ್ ವರಸ ದೋನ್ ಮಹಿನೆ ಕಿತ್ಕಿಲ್ಲಲೆ ಹಳೆ मेळना मात ना ताका कडे कित केला केळे ताट घेवन पाप दिसता. आतां एक चिल्ली.
ನೋವಾಗ್ತದೆ ನೋವ. ಇವ್ರು ಅಡಿಕೆ ತೆಗಿಯಲಕ್ಕ, ಅಡಿಕೆ ಕುಯ್ಯಕ್ಕೆ ಬಂದವರು. ನೋಡಕ್ಕೆ ಮಾತ್ರ ಸಣ್ಣ ಥರ ಕಾಣಿಸ್ತಾರೆ, ಬಟ್ ಇದು ಬ್ರೀಡು ಚಿಕ್ಕ ಬ್ರೀಡ್ ಇದು. <laughs> ನೋಡಿ ಹೆಂಗೆ ಅಷ್ಟು ತುದೀಲಿ ಹತ್ಬಿಟ್ಟು ಅವನು ತೆಗಿತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಜಾಸ್ತಿ ತುದೀಲಿ ಹತ್ತಕ್ಕೂ ಆಗಲ್ಲ ಅದು, ಮರ ಆಮೇಲೆ ಮುರಿದು ಬಿದ್ದೋಗ್ಬಿಟ್ಟದೆ. ನೋಡಿ ಇದು ಬಂದು ನಮ್ಮದು ಡಾಗ್ ಸತೀಶ್ ಅವ್ರ ಹತ್ರ ಇದೆ ಅಲ್ಲ, ಅದು ಆ ಡಾಗ್ ಬಂದು ಓಕೆನಾ. ಇದು ಹಂಡ್ರೆಡ್ ಕ್ರೋರ್ ವರ್ತ್ ಡಾಗ್ ಇದು. ಇವರು ಇವತ್ತು ರಜೆ ಇದೆ ಅಲ್ಲ ಸ್ಕೂಲಿಗೆ, ಅದಕ್ಕೆ ಅವ್ರದ್ದೇ ಕಸಿನ್ಗಳವರೆಲ್ಲ ಎಷ್ಟಾಯಿತು ಅಷ್ಟು ಹೆಲ್ಪ್ ಮಾಡಿಬಿಟ್ಟು ಏನಾದರೂ ಒಂದು ಕಾಸು ಕೊಡ್ತಾನೆ ಅಂತ ಅಂದ್ಬಿಟ್ಟು ಬಂದಿರೋದು.
ಇಲ್ಲಿಂದ ಒಂದೊಂದು ಸಲ ಅವನು ಕಟ್ ಮಾಡಿ ಅದು ದಾರ ಇದೆಯಲ್ಲ ಅದರಲ್ಲಿ ಬಿಡ್ತಾನೆ, ಒಂದೊಂದು ಸಲ ಹಾಗೆ ಬಿಸಾಕ್ಬಿಡ್ತಾನೆ. ಇವನು ಎಲ್ಲ ನೋಡಿಕೊಂಡು ಆಮೇಲೆ ಕಂಬನ ಹತ್ತಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಮಕ್ಕಳು ಹಾಗೆಲ್ಲ ಒಂದು ಸಲ ನೋಡಿದ್ದು ಆಮೇಲೆ ಅದೇ ಮಾಡೋಕ್ಕೆ ಪ್ರಯತ್ನ ಪಡೋದು ಇವನು. ಮೊದಲು ಸ್ವಲ್ಪ ಜಾಸ್ತಿನೇ ಅಡಿಕೆ ಮರ ತೆಂಗಿನ ಮರ ಎಲ್ಲ ಇತ್ತು. ಇದು ನ್ಯಾಷನಲ್ ಹೈವೇ ಹೋಗಿರೋದ್ರಿಂದ ಒಂದು ಸ್ವಲ್ಪ ಜಾಗ ಹೋಯಿತು. ಆವಾಗೆಲ್ಲ ತುಂಬಾ ಮರಗಳು ಕಡ್ದಾಕಿದ್ದು. ಆಗೆಲ್ಲ ತುಂಬ ಜಾಸ್ತಿ ಕಾಯಿ ಕುಯ್ದ್ರೂ ಎಷ್ಟೊಂದು ಕಾಯಿ ಆಗಿರೋದು. ನಾವೆಲ್ಲ ಎತ್ತಿಡೋಕ್ಕೆ ನಮಗೆ ಹೇಳ್ತಾಯಿದ್ರು, ಮಕ್ಕಳಿಗೆಲ್ಲ ಎತ್ತಿಡಿ ಎತ್ತಿಡಿ ಅಂತ ಹೇಳ್ತಾಯಿದ್ರು. ಲಾಸ್ಟಲ್ಲಿ ಒಂದು ಎಳ್ನೀರು ಕೊಡ್ತಾಯಿದ್ರು. ಅಡಿಕೆನೂ ಅಷ್ಟೇ, ಬಿದ್ದಿರೋ ಅಡಿಕೆನೆಲ್ಲ ಎತ್ತಿಡಿ ಎತ್ತಿಡಿ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಏನಾದರೂ ಒಂದು ಕೊಡ್ತಾಯಿದ್ರು. <laughs> ಆವತ್ತಿನ ದಿನಾನೇ ಚಂದ. ಐದು ರೂಪಾಯಿ ಕೊಟ್ಬಿಟ್ರೆ ಇಡೀ ಅಂಗಡಿನೇ ಶಾಪಿಂಗ್ ಮಾಡಿದಷ್ಟು ಖುಷಿ. ಈ ಮಕ್ಕಳು ಕೂಡ ಅಷ್ಟೇ ಅವನಿಗೆ ಹೆಲ್ಪ್ ಮಾಡೋಕ್ಕೆ ಬಂದಿರೋರು. ಏನಾದರೂ ಒಂದು ಖರ್ಚಿಗೆ ಒಂದು ಹತ್ತೋ ಹದಿನೈದೋ ರೂಪಾಯಿ ಇಲ್ಲಾಂದರೆ ಒಂದು ಇಪ್ಪತ್ತು ರೂಪಾಯಿ ಸಿಕ್ಬಿಟ್ರೆ ಏನೋ ಒಂದು ಐಸ್ ತಿನ್ಕೊಂಡು ಲಾಲಿಪಾಪ್ ತಿನ್ಕೊಂಡು ಇರ್ಬೋದು ಅಂತ ಅಂದ್ಬಿಟ್ಟು.
ಬ
ಮೊದಲಿನ ಅಡಿಕೆ ಬೆಳೆ ಹೋಲಿಸಿದ್ರೆ ಇವಾಗಿನ ಅಡಿಕೆ ಏನೂ ಅಲ್ಲ. ಒಂದು ಐದಾರು ಕೊನೆ ಸಿಕ್ಕದ್ದು, ಅದು ಚಿಕ್ಕದು. ಮೊದಲೆಲ್ಲ ತುಂಬ ದೊಡ್ಡ ದೊಡ್ಡದು ಚೆನ್ನಾಗಿ ಸಿಗ್ತಾಯಿತ್ತು.
ಇ
ನಮ್ಮ ಅಜ್ಜ ಇದ್ದರು ಆವಾಗ, ಅಜ್ಜ ಎಲ್ಲ ತೆಗ್ದು ತೆಗ್ದು ರಾಶಿ ಹಾಕೋದು.
ಇ.
ಅಜ್ಜ ಕೂಡ ಮರ ಹತ್ತಾ ಇದ್ರು ಒಂದು ಟೈಮಲ್ಲಿ. ಇಲ್ಲಿ ಮನೆ ಎದುರುಗಡೆ ಒಂದು ನಮ್ಮದಿದು ಸುಬ್ರಹ್ಮಣ್ಯ ಸ್ವಾಮಿ. ಈ ಸ್ವಾಮಿನ ನಾವು ತುಂಬ ನಂಬ್ತೀವಿ. ಏನಾದರೂ ವಿಶೇಷ ಇದ್ದರೆ ಪೂಜೆ ನಡೆಯುತ್ತೆ ಇಲ್ಲಿ, ಭಟ್ರು ಬಂದು ಮಾಡ್ಕೊಂಡು ಹೋಗ್ತಾರೆ. ಇಷ್ಟೇ ಇಷ್ಟು. ಆಮೇಲೆ ಇನ್ನೊಂದು ಚೀಲದಲ್ಲಿ ಅಷ್ಟೇ ಸಿಕ್ಕಿರೋದು ಅಡಿಕೆ. ಅಡಿಕೆನೇ ಇಲ್ಲ ಇಲ್ಲಿ ನೋಡಿ. ಮೊಮ್ಮಗ ಅದಕ್ಕೆ ನೀರು ಹಾಕ್ತಾ ಇದ್ದಾನೆ. ಜಾಸ್ತಿ ಅಡಿಕೆ ಬೆಳೆ ಬಂದು ನಮ್ಮ ಅಜ್ಜಿ ಜಾಸ್ತಿ ಜಾಸ್ತಿ ದುಡ್ಡಾಗಿ ನಾವೇನಾದರೂ ಗಿಫ್ಟ್ ತೋರಿಸ್ಕೊಳ್ಳೋಣ ಅಂತ ಪ್ಲ್ಯಾನು. <laughs> ಇವನಿಗೆ ನೀರಂದರೆ ತುಂಬ ಇಷ್ಟ. ಅದರಲ್ಲೂ ಈ ಥರ ಪೈಪ್ ನೀರು ಸಿಕ್ಬಿಟ್ಟಿದ್ರೆ ಅವ್ನು ಕೇಳೋದೇ ಇಲ್ಲ. ಅವನು ಅವನಿಗೆ ಎಷ್ಟು ಚಳಿ ಇದ್ರೂ, ಎಷ್ಟು ಮಳೆ ಬರ್ತಾಯಿದ್ರು, ಚಳಿ ಇದ್ದರು, ಬಿಸಿಲಿದ್ರು ಅವನು ನೀರು ಮುಟ್ಟಕ್ಕೆ ಒಂದು ಸ್ವಲ್ಪನೂ ಇದು ಮಾಡ್ಕೊಳಲ್ಲ. ಅವನು ಎಷ್ಟು ರಗಳೆ ಮಾಡ್ತಾಯಿದ್ರು ಈ ಥರ ನೀರು ಆಡ್ಲಿಕ್ಕೆ ಕೊಟ್ಬಿಟ್ರೆ ಆ ರಗಳೆನೂ ಕೂಡ ಮಂಗಮಯ ಆಗಿ ಹೋಗ್ತಾನೆ, ಅವ್ನು ಮರ್ತು ಬಿಡ್ತಾನೆ ಅದನ್ನು.